ರಂಗ ಸುವರ್ಣ ರಂಗಸಿರಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ ಮತ್ತು ನಾಟಕೋತ್ಸವ ಹಾಗೂ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಲಕ್ಷ್ಮಣ ವಂಟೆ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಂಗಮಿತ್ರ ನಾಟಕ ಸಂಘ ಕಲಬುರಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಬುರಗಿ ಇವರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಪ್ರತಿಭೆಗೊಂದು ರಂಗವೇದಿಕೆ ವಿನೂತನ ಕಾರ್ಯಕ್ರಮದ ಅಡಿಯಲ್ಲಿ ರಂಗ ಸುವರ್ಣ ರಂಗಸಿರಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ, ನಾಟಕೋತ್ಸವ ಮತ್ತು ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ನವೆಂಬರ್ 23 ಮತ್ತು 24ರಂದು ಕಲಬುರಗಿ ನಗರದ ಡಾಕ್ಟರ್ ಎಸ್.ಎಂ. ಪಂಡಿತ್ ರಂಗಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ನವೆಂಬರ್ 23ರಂದು ಬೆಳಗ್ಗೆ 11 ಗಂಟೆ 45 ನಿಮಿಷಕ್ಕೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಸಿದ್ದಲಿಂಗಯ್ಯ ಸ್ವಾಮಿ ಮಲ್ಕುಡ್ ರಚಿಸಿದ ತ್ಯಾಗದ ತೊಟ್ಟಿಲು ಸುಂದರ ಕೌಟುಂಬಿಕ ನಾಟಕದ ಉದ್ಘಾಟನೆ, ಉಚಿತ ಪ್ರದರ್ಶನ ಹಾಗೂ ನೆಮ್ಮದಿಯ ನೆಲ ಕಿರು ನಾಟಕ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ನವೆಂಬರ್ 24ರಂದು ಮಧ್ಯಾಹ್ನ 1 ಗಂಟೆ 30 ನಿಮಿಷಕ್ಕೆ ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಶಂಕರ್ಜಿ ಹೂವಿನ್ ಅವರು ರಚಿಸಿದ ಅನುಮಾನ ತಂದ ಆಪತ್ತು ಸುಂದರ ಕೌಟುಂಬಿಕ ನಾಟಕದ ಉದ್ಘಾಟನೆ ಹಾಗೂ ಉಚಿತ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ 2024ನೇ ಸಾಲಿನಲ್ಲಿ ರಂಗಮಿತ್ರ ನಾಟ್ಯ ಸಂಘ ಕಲಬುರಗಿ ವತಿಯಿಂದ ಪ್ರತಿಭೆಗೊಂದು ರಂಗವೇದಿಕೆ ಎಂಬ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಹಳ್ಳಳ್ಳಿ ಗದ್ದಿಗೆ ಮಠದ ಪರಮಪೂಜ್ಯ ಹಂಪಯ್ಯ ಸ್ವಾಮಿಯವರ ಸ್ಮರಣಾರ್ಥವಾಗಿ ಅವರು ಕೊಡುಮಾಡಿರ್ತಕ್ಕಂತಹ ರಂಗ ಸುವರ್ಣ ಪ್ರಶಸ್ತಿ ಮತ್ತು ರಂಗಶ್ರೀ ಪ್ರಶಸ್ತಿಯನ್ನು ಇದೇ 23, 24ರಂದು ಕಲಬುರಗಿಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವಿವಿಧ ಮಠಾಧೀಶರು, ರಾಜಕೀಯ ಗಣ್ಯರು, ಸಚಿವರು ಆಗಮಿಸಲಿದ್ದು, ಈ ಒಂದು ನಾಟಕದ ನೇತೃತ್ವವನ್ನು ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮರಾವ್ ಕೊರವಿ ವಹಿಸಿಕೊಳ್ಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಾಟಕದ ಎಲ್ಲ ನೇತೃತ್ವವನ್ನು ನಮ್ಮ ಶಂಕರ್ಜಿ ಹಿಪ್ರಿ ಕವಿಗಳು ವಹಿಸಿಕೊಳ್ಳಲಿದ್ದಾರೆ. ಇದಕ್ಕೆ ಮತ್ತು ನಮ್ಮ ರಮೇಶ್ ತಿಪ್ಪನವರು, ಬಂಧು ಶ್ರೀ ಮಾಲಕರು, ಅದೇ ರೀತಿಯಾಗಿ ನಮ್ಮ ದತ್ತಾತ್ರೇಯ ಬುಕ್ಕವರು, ಹಲವಾರು ನಾಟಕ ಕಲಾವಿದರು, ಕಲಾಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಈ ಬಸವರಾಜ್ ದೇಶಮುಖ್ರವರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಾಟಕದ ಒಂದು ರಂಗಸುವರ್ಣ ಪ್ರಶಸ್ತಿಯ ಸಮಾರಂಭವನ್ನು ತಿಪ್ಪಣ್ಣಪ್ಪ ಕಮಕನೂರು ವಿಧಾನ ಪರಿಷತ್ ಸದಸ್ಯರು ಉದ್ಘಾಟಿಸಲಿದ್ದಾರೆ. 23ರಂದು ನಡೆಯುವ ಕಾರ್ಯಕ್ರಮ ನಮ್ಮ ಮಲ್ಕೂಡು ಕವಿಗಳಾಗಿರ್ತಕ್ಕಂಥ ಸಿದ್ಧಲಿಂಗಯ್ಯ ಸ್ವಾಮಿಯವರ ವಿರಚಿತ ನಾಟಕ ತ್ಯಾಗದ ತೊಟ್ಟಿಲು ಎಂಬ ನಾಟಕವನ್ನು ಉಚಿತವಾಗಿ ಪ್ರದರ್ಶನ ಮಾಡಲಾಗುವುದು. ಮತ್ತು 24ರಂದು ಅದೇ ರಂಗಮಂದಿರದಲ್ಲಿ ಬೆಳಗ್ಗೆ ರಂಗಸುವರ್ಣ ಪ್ರಶಸ್ತಿ 8 ಜನರಿಗೆ ಗುರುತಿಸಿ ಅವರಿಗೆ 5 ಗ್ರಾಮ ಚಿನ್ನದ ಜೊತೆಗೆ ದಂಪತಿಗಳಿಗೆ ಹೊದಿಕೆಯನ್ನು ಮಾಡಲಾಗುವುದು ಮತ್ತು ಪ್ರಶಸ್ತಿ ಪತ್ರದ ಜೊತೆಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಗುವುದು. ಅದರ ಜೊತೆಗೆ ಸುಮಾರು 52 ಜನರಿಗೆ ರಂಗಶ್ರೀ ಪ್ರಶಸ್ತಿಯನ್ನು ಕೊಡಮಾಡಲಾಗುವುದು. ಅದರ ಜೊತೆಗೆ ವಿಶೇಷ ಸನ್ಮಾನವನ್ನು ಮತ್ತು ಅಭಿನಂದನಾ ಸಮಾರಂಭವನ್ನು ನಮ್ಮ ಇಬ್ಬರು ಕವಿಗಳಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಇಬ್ಬರು ಕವಿಗಳು ಶಂಕರ್ಜಿ ಹೂವಿನಿಪ್ಪರ್ಗಿ ಮತ್ತು ಸಿದ್ಧಲಿಂಗಯ್ಯ ಸ್ವಾಮಿ ಮಲ್ಕೂಡವರು ಪ್ರಸ್ತುತ ವರ್ಷದಲ್ಲಿ ನಾಟಕ ಅಕಾಡೆಮಿ ಪ್ರಶಸ್ತಿ ದೊರೆಂದ್ರೆ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವವಾಗಿ ಅಭಿನಂದಿಸಲಾಗುವುದು. ಅದರ ಜೊತೆಗೆ ವಿಶೇಷ ಸನ್ಮಾನವನ್ನು LBK Sheikh master, ಮಾಜಿ ಅಧ್ಯಕ್ಷರು, ನಾಟಕ ಅಕಾಡೆಮಿ ಕರ್ನಾಟಕ ಹಾಗೂ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಕೊಲ್ಲೂರು, ಅದೇ ರೀತಿ ಮಾರುತಿ ಅಪ್ಪಣ್ಣನೂರ್ ಹಾಗೂ ರಾಮರಾವ್ ಪಾಟೀಲ್, ಬಸವರಾಜ್ ಪಾಟೀಲ್, ಹೀಗೆ ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.